ಓಂ ಹರಿ ತತ್ಸತ್. ಶ್ರೀ ಕೇಶವಾಯ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀಮದ್ ಭಗವದ್ಗೀತೆಯ 10ನೇ ಅಧ್ಯಾಯವಾದ ವಿಭೂತಿ ಯೋಗದ 35ನೇ ಶ್ಲೋಕದಲ್ಲಿ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ, ಅಂದರೆ ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸವು ನಾನು, ಋತುಗಳಲ್ಲಿ ವಸಂತ ಋತು ನಾನೇ ಆಗಿದ್ದೇನೆ ಎಂದು ಹೇಳುವ ಮೂಲಕ ಸಾಕ್ಷಾತ್ ಭಗವಂತನೇ ಮಾರ್ಗಶಿರ ಮಾಸದ ಅಂದರೆ ಧನುರ್ಮಾಸದ ಶ್ರೇಷ್ಠತೆಯನ್ನು ಜಗತ್ತಿಗೆ ತಿಳಿಸಿದ್ದಾನೆ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಎಂಬ ಮಹಾವಿಷ್ಣುವಿನ ಈ ಮಂತ್ರದಲ್ಲಿ ವಿಷ್ಣುವಿನ ಕೇಶವಾಯ ಸ್ವರೂಪವನ್ನು ಮೊದಲಿಗೆ ಹೇಳಲಾಗುತ್ತದೆ. ಪ್ರತಿ ವರ್ಷ ಡಿಸೆಂಬರ್ 16ನೇ ತಾರೀಕಿನಿಂದ ಜನವರಿ 14ನೇ ತಾರೀಕಿನವರೆಗೆ ಆಚರಿಸಲಾಗುವ ಧನುರ್ಮಾಸದ ಪೂಜೆಯಲ್ಲಿ ಶ್ರೀ ಲಕ್ಷ್ಮೀ ಸಮೇತ ಮಹಾವಿಷ್ಣುವಿನ ಕೇಶವ ಸ್ವರೂಪವನ್ನು ಪೂಜಿಸಲಾಗುತ್ತದೆ. ಮಹಾವಿಷ್ಣುವಿಗೆ ಬಹಳ ಪ್ರಿಯವಾದ ಈ ಧನುರ್ಮಾಸದ ಪುಣ್ಯ ದಿನದಲ್ಲಿ ಬೆಂಗಳೂರಿನ ದೇವನಹಳ್ಳಿ ತಾಲೂಕಿನ ಆವತಿ ಶ್ರೀ ಗೌತಮಗಿರಿ ಕ್ಷೇತ್ರದಲ್ಲಿ ನೆಲೆಯಾಗಿರುವ ಶ್ರೀ ತಿಮ್ಮರಾಯ ಸ್ವಾಮಿ ದೇವಾಲಯದ ಭೇಟಿಗಾಗಿ ಬಂದಿದ್ದೇವೆ ಗೆಳೆಯರೇ.
Sath Chith Ananda Kausthubham ಎಂಬ ನಮ್ಮ ಚಾನೆಲ್ ಅನ್ನು ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ನಮಸ್ಕಾರಗಳು. ಇಂದು ನಾವು ಆಹುತಿಯಲ್ಲಿರುವ ಗೌತಮಗಿರಿ ಕ್ಷೇತ್ರ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ.
ತಿಮ್ಮರಾಯ
ಇಲ್ಲಿನ ಪ್ರಧಾನ ಅರ್ಚಕರಾದ ಶ್ರೀಧರ ಭಟ್ರು ಇದ್ದಾರೆ.
ಶ್ರೀಧರ್ ಭಟ್ರು.
ಅವರ ಹತ್ರ ನಾವು ಈ ದೇವಸ್ಥಾನದ ಚರಿತ್ರೆಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮಸ್ತೆ ಸ್ವಾಮೀಜಿ.
ನಮಸ್ಕಾರ.
ನಮ್ಮ ಈ ಚಾನೆಲ್ ಅಲ್ಲಿ ನಾವು ನಮ್ಮ ಸನಾತನ ಧರ್ಮದ ಎಲ್ಲ ಆಚರಣೆಗಳು, ವೈಶಿಷ್ಟ್ಯಗಳು ಹಾಗೆ ಜನರಿಗೆ ತಿಳಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಹಾಗೆ ಈ ಇಂದಿನ ಅಂದ್ರೆ ಇದು ಇವಾಗ ಈ ಮಾಸದಲ್ಲಿ ಧನುರ್ಮಾಸದಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ದಿನವೂ ಪೂಜೆ ನಡೀತಾ ಇರುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಹಾಗೆ ನನಗೆ ಎರಡು ಮೂರು ತಮ್ಮ ಹತ್ರ ತಿಳ್ಕೊಬೇಕಾಗಿದೆ. ಒಂದು, ಧನುರ್ಮಾಸದ ವಿಶೇಷತೆ ದೇವಸ್ಥಾನದಲ್ಲಿ ಯಾವ ತರ, ವಿಶೇಷತೆ ಏನು, ಆಮೇಲೆ ಯಾಕೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಮತ್ತೆ ಚರಿತ್ರೆ ಸಹ ನಮಗೆ ಬೇಕಾಗಿದೆ. ಒಂದೆರಡು ಮಾತುಗಳಲ್ಲಿ ತಾವು ಹೇಳ್ಬೇಕಾಗುತ್ತೆ ವಿನಂತಿ ಸರ್.
ಶ್ರೀಕಾಂತಾಯ ಕಲ್ಯಾಣ ನಿಧಯೇ ನಿಧಯೇತ್ವಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಇದು ಗೌತಮಗಿರಿ ಕ್ಷೇತ್ರ, ತಿಮ್ಮರಾಯ ಸ್ವಾಮಿ ಅಂತ ಹೆಸರು. ಸಪ್ತ ಋಷಿಗಳಲ್ಲಿ ಗೌತಮ ಮಹರ್ಷಿಗಳು ತಪಸ್ ಮಾಡಿ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ತಿರುಪತಿಗೆ ಹೋಗೋಕ್ಕಾಗ್ತಾ ಇಲ್ಲ, ಕಷ್ಟ ಆಯ್ತು.
ಓ, ಕಷ್ಟ ಆಯ್ತು ಜನರಿಗೆ.
ಅವಾಗೆಲ್ಲ ಹೋಗೋಕ್ಕೆ ಬಸ್ಸು ಕರೆ ಏನೂ ಇರಲಿಲ್ಲ, ದಾರಿಯಲ್ಲಿ ಹೋಗ್ತಾ.
ಹೌದು, ಕಾಡಿನ ದಾರಿಯಲ್ಲೆಲ್ಲ ಹೋಗ್ಬೇಕಾಗಿತ್ತು.
ಅದಕ್ಕೆ ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಇಲ್ಲೇ ಹೋಗ್ತೇವೆ. ಅದಕ್ಕೆ ತಿಮ್ಮರಾಯ ಸ್ವಾಮಿ ಅಂತ ಹೆಸರು ಬಂದಿದೆ.
ಓಕೆ.
ಇಲ್ಲಿ ಶಂಕು ತೀರ್ಥ, ಚಕ್ರ ತೀರ್ಥ, ಲಕ್ಷ್ಮೀ ತೀರ್ಥ ಇದೆ.
ಹಾ ಹಾ
ಶಂಕು ಯಾವ ಥರನೇ ಇದೆ, ಆ ಥರನೇ ಇದೆ. ಕಲ್ಯಾಣ, ಮೂರು ಕಲ್ಯಾಣ ಇದೆ.
ಓಕೆ ಓಕೆ ಓಕೆ.
ಅದರಲ್ಲಿ ನೀರು ಇದ್ದೇ ಇರುತ್ತೆ ಯಾವಾಗಲೂ.
ಅದು ಈ ಬೆಟ್ಟದಲ್ಲಿ ಇದೆಯಾ ಸರ್?
ಬೆಟ್ಟದಲ್ಲೇ ಇದೆ.
ಹಾ ಹಾ ಹಿಂದ್ಗಡೆ.
ದೇವಸ್ಥಾನ ಹಿಂದ್ಗಡೆ ಹೋದ್ರೆ ಎಲ್ಲ ಕ್ಲೀನಾಗಿ ಕಾಣುತ್ತೆ.
ಹಾ ಹಾ
ಆಮೇಲೆ ಧನುರ್ಮಾಸ ಅಂದ್ರೆ ಮಹಾವಿಷ್ಣುವಿಗೆ ಪ್ರೀತಿವಾದದ್ದು. ಬೆಳಗಿನ ಜಾವ ಪೂಜೆ ಮಾಡಿದ್ರೆ ವಿಷ್ಣುವಿಗೆ ಬಹಳ ಒಳ್ಳೇದಾಗುತ್ತೆ ಅಂತ ಪದ್ಧತಿ ಇದೆ. ಇದು 15 ದಿವಸ ಸಂಕ್ರಾಂತಿವರೆಗೂ ಧನುರ್ಮಾಸ ಇರುತ್ತೆ.
ಹಾ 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 ಹಾ
ಆಮೇಲೆ ಸಂಕ್ರಾಂತಿವರೆಗೂ ಧನುರ್ಮಾಸ ಇರುತ್ತೆ. ಇಲ್ಲಿ ಗವಿ ಇದೆ.
ಹಾ ಹಾ
ಗವಿಲಿ ತಪಸ್ ಮಾಡಿ ಪೂಜೆ ಮಾಡ್ತಾ ಇದ್ರು ಸಪ್ತ ಋಷಿಗಳು.
ಓ, ಸಪ್ತ ಋಷಿಗಳು ಹಿಂದೆ. ಹಾ ಹಾ
ಹಿಂದೆ ಸಪ್ತ ಋಷಿಗಳು ಬಂದು ಪೂಜೆ ಮಾಡ್ತಾ ಇದ್ರು. ಈಗ ಕೆಂಪೇಗೌಡ ಹುಟ್ಟಿದ್ದ ಆವತಿಯಲ್ಲಿ,
ಹಾ ಹಾ ಕೆಂಪೇಗೌಡರು ಹುಟ್ಟಿದ್ದು ಆಹುತಿಯಲ್ಲಿ, ಆಹುತಿ ಗ್ರಾಮದಲ್ಲಿ.
ಬೆಂಗಳೂರು ನಿರ್ಮಾಪಕ ಕೆಂಪೇಗೌಡರು ಆವತಿಲಿತ್ತು.
ಹಾ ಹಾ
ಅವ್ರ ತಂದೆಯವರು ಶಿಲೆ ಇದೆ ಆವತಿಲಿ, ಬಸ್ ಸ್ಟ್ಯಾಂಡಲ್ಲಿ ಹೋದ್ರೆ ಅವ್ರ ಶಿಲೆ ಇದೆ.
ಹಾ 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 ಓಕೆ.
ಕೆಂಪೇಗೌಡರು ಹುಟ್ಟಿರುವಾಗ ಅವರು ತಮಿಳ್ನಾಡಿನಿಂದ ವಲಸೆ ಬಂದರು.
ಹಾ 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 ಹಾ
ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರಂತೆ.
ಹಾ ಹಾ
ಆವಾಗ ಕೆಂಪೇಗೌಡರು ಚಿಕ್ಕ ಮಗು.
ಹಾ ಹಾ ಕೆಂಪೇಗೌಡರು ತಂದೆಯವರು ಬಂದಾಗ.
ಆವಾಗ ತಂದೆಯವರು ಬಂದಾಗ ಆವಾಗ ಕೆಂಪೇಗೌಡರು ಆವಾಗ ಹುಟ್ಟಿದ ಮಗು 1 ತಿಂಗಳ 2 ತಿಂಗಳು ಆಗಿದೆ.
ಹಾ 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 ಹಾ
ಆವಾಗ ಜೋಲಿ ಇರಲಿಲ್ಲ. ಆ ಜೋಲಿ ಒಂದು ಸೀರೆ, ಅವ್ರ ಅಮ್ಮ ಸೀರೆ ತಗೊಂಡು ಜೋಲಿಗೆ ಹತ್ತಿ ಮರ ಇರುತ್ತಲ್ಲ, ಹತ್ತಿ ಮರಕ್ಕೆ ತಗಲಾಕಿದ್ರು.
ಹಾ ಹಾ ಹೌದು, ಹತ್ತಿ ಮರ. ಹಾ ಓಕೆ.
ಹತ್ತಿ ಮರಕ್ಕೆ ಇವರು ಕೆಲಸ, ತೋಟದ ಕೆಲಸ ಅದೆಲ್ಲ ಮಾಡ್ತಾ ಇದ್ರಂತೆ.
ಹಾ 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 ಹಾ
ಅವಾಗ ವಿಪರೀತ ಬಿಸಿಲು. ಆ ಬಿಸಿಲು ಬಂದಾಗ ಅವಾಗ ಒಂದು ಸರ್ಪ ಬಂದು ಎಡೆ ಇಟ್ಬಿಟ್ಟು ಕೆಂಪೇಗೌಡರಿಗೆ ನೆರಳು ಕೊಡ್ತು.
ಹಾ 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 ಹಾ
ಬಿಸಿಲು ಜಾಸ್ತಿ ಇತ್ತಲ್ಲ, ಮಗು ಅಳ್ತಾ ಇತ್ತು.
ಓಕೆ.
ಅವಾಗ ಎಡೆ ಇಟ್ಟು ಅದಕ್ಕೆ ಅಲ್ಲಿದ್ದ ಜನಗಳೆಲ್ಲ ಹಾವು ಹತ್ತಿ ಮರ, ಹತ್ತಿ ಮರಕ್ಕೆ ಹಾವು ಹತ್ತಾ ಇದೆ, ಅದಕ್ಕೆ ಹಾವು ಹತ್ತಿ, ಹಾವು ಹತ್ತಿ ಅಂತ ಆವತಿ ಅಂತ ಪದ್ಧತಿ ಅದು.
ಹಾ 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 ಓ, ಆಹೋ ಹತ್ತಿ. ಹಾಗೆ ಹಾಗೆ ಈ ಕ್ಷೇತ್ರದ ಹೆಸರು ಆಹುತಿ ಅಂತ ಬಂತು. ಹಾ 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 ಬಂದಿದೆ.
ಆವತಿ ಅಂತ ಅದೇ ತರ ಬಂತು. ಈಗ ಊರಲ್ಲಿ ಚನ್ನಕೇಶವ ಸ್ವಾಮಿ ಇದೆ.
ಹಾ ಹಾ ಹಾ
ಚನ್ನಕೇಶವ ಸ್ವಾಮಿ ದೇವನಲ್ಲಿ ವೇಣುಗೋಪಾಲ ಸ್ವಾಮಿ, ಅದೇ ಎರಡು ಕೆರೆಯಲ್ಲಿ ಸಿಕ್ಕಿದ್ದು ಕೆಂಪೇಗೌಡರು.
ಹೌದು, ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಓ, ಕೆರೆಯಲ್ಲಿ ಸಿಕ್ಕಿರೋದು.
ಅಲ್ಲ, ಎರಡು ಒಂದೇ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ ಹಾ ಓಕೆ. ಅಂದ್ರೆ ಈ ದೇವಸ್ಥಾನನ ಯಾರು ಕಟ್ಟಿಸಿರ್ಬೋದು ಅಂತ ಏನಾದ್ರು ತಮಗೆ?
ಇದು ಚೋಳೂರು ಕಾಲದಿಂದ, ಅವಾಗಿಂದ ಅವಾಗಿಂದ ಇದೆ.
ಚೋಳರ ಕಾಲದಿಂದ ಇದೆ. ಸುಮಾರು ಎಷ್ಟು ವರ್ಷಗಳ ಇತಿಹಾಸ?
800 ವರ್ಷಗಳ ಹಿಂದೆ.
800 ವರ್ಷಗಳ ಹಿಂದೆ ಚೋಳರ ಸಾಮ್ರಾಜ್ಯದಲ್ಲಿ ಆ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ.
ಹೌದು, ಅದೇ ತರ ದೇವಸ್ಥಾನ ಕಟ್ಟಿದ್ದಾರೆ.
ಓಕೆ.
ಈಗ ದೇವಸ್ಥಾನ ಸುತ್ತಲೂ ರಾಮಾಯಣ, ಮಹಾಭಾರತ, ಕೃಷ್ಣ ಲೀಲೆಗಳು ಅದೆಲ್ಲ ಇದು ಯಾವ ಥರನೇ ಇದೆ, ಇದೇ ತರ ದೇವನಹಳ್ಳಿಲಿ ಅದೇ ತರ ಕಟ್ಟಿದ್ದಾರೆ ದೇವಸ್ಥಾನ.
ಹಾ ಹಾ ಓಕೆ. ಹಾ ಓ, ದೇವನಹಳ್ಳಿ ಸಹ ಇನ್ನೊಂದು ದೇವಸ್ಥಾನ ಇದೆ. ಹೌದು, ಗೋಪಾಲಕೃಷ್ಣ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕೋಟೆ ಹಿಂದ್ಗಡೆ ಇದೆ.
ಹೌದು ಹೌದು ಹೌದು.
ಅದು ಇದು ದೇವಸ್ಥಾನ ಒಂದೇ ಮಾಡಿ.
Okay okay okay.
ಹಾಗೆ ಸರ್.
ಇದು ಶ್ರಾವಣ ಮಾಸದಲ್ಲಿ ವಿಶೇಷ.
ವಿಶೇಷಗಳು.
ವೈಕುಂಠ ಏಕಾದಶಿ.
ಹಾ ಹಾ ವಿಶೇಷಗಳು ಅಂದ್ರೆ ಈಗ ಧನುರ್ಮಾಸದಲ್ಲಿ ಸಹ ಒಂದು ತಿಂಗಳು ವಿಶೇಷ ಇದೆ ಹಾಗಾದ್ರೆ.
ಅದೆಲ್ಲ ವಿಶೇಷ. ವಿಶೇಷ.
ಹಾಗೆ ಹಾಗೆ.
ಇಲ್ಲಿ ಕಾಡು ಯಾರು ಬರಲ್ಲ ಧನುರ್ಮಾಸದಲ್ಲಿ.
ಹೌದು.
ಬೆಳಗ್ಗೆ ಮಾಮೂಲಾಗಿ ಪೂಜಾ ಪುನಸ್ಕಾರ.
ಹಾ ಹಾ. ಓ, ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಪೂಜೆ?
ಬೆಳಗ್ಗೆ ಡೈಲಿ 9ರಿಂದ 2 ಗಂಟೆವರೆಗೂ, ಶನಿವಾರ 5 ಗಂಟೆ.
ಹಾ ಹಾ. ಶನಿವಾರ 5 ಗಂಟೆ ತನಕ ಇದೆ. ಅಂದ್ರೆ ಫುಲ್ ಡೇ ಇರುತ್ತೆ, ಮಧ್ಯಾಹ್ನ ರಜಾ ಬ್ರೇಕ್ ಇಲ್ಲ ನಡುವೆ.
ಮಧ್ಯಾಹ್ನ ಬೇಕಿಲ್ಲ.
ಹಾ ಹಾ. 5 ಗಂಟೆ ತನಕ ಇದೆ.
ಹೌದು, ಮಾಮೂಲು ದಿವಸದಲ್ಲೇ 3 ಗಂಟೆವರೆಗೂ.
ಓಕೆ, ತಾವು ಇಲ್ಲಿಯ ಪ್ರಧಾನ ಅರ್ಚಕರು.
ನಮ್ಮ ತಾತ ಅವ್ರ ಕಾಲದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ
ತುಂಬಾ thanks sir, ಧನ್ಯವಾದಗಳು. ತಮ್ಮ ಆಶೀರ್ವಾದ ಬೇಕು ಸರ್.
ಒಳ್ಳೆದಾಗಲಿ. ಶತಮಾನಂ ಭವತಿ ಸದಾ ಶ್ರೇವೇಂದ್ರ ಪ್ರತಿಷ್ಠತಿ ಇಷ್ಟಕಾಮ್ಯಾರ್ಥ ಫಲಸಿದ್ಧಿ.
ಆಹುತಿ ಶ್ರೀ ಗೌತಮಗಿರಿ ಕ್ಷೇತ್ರದ ಚರಿತ್ರೆ. ಬೆಂದಕಾಳೂರನ್ನು ಬೆಂಗಳೂರೆಂಬ ಮಹಾನಗರವನ್ನಾಗಿಸಿ ಮಾರ್ಪಡಿಸಿ ಭವ್ಯವಾಗಿ ನಿರ್ಮಿಸಿದ ಯಲಹಂಕ ನಾಡಪ್ರಭು ಮಾಗಡಿ ಶ್ರೀ ಕೆಂಪೇಗೌಡರ ಪೂರ್ವಿಕರ ಜನ್ಮಸ್ಥಳವೇ ಆಹುತಿ. ಆಹುತಿ ಎಂಬ ಹೆಸರು ಹೇಗೆ ಬಂತು? ಆಗ ಗೌತಮಗಿರಿ ಕ್ಷೇತ್ರವೆಂದು ಪ್ರಸಿದ್ಧವಾಗಿದ್ದ ಈಗಿನ ಆವತಿ ಪ್ರದೇಶ ದುರ್ಗಮವಾದ ಕಾಡಿನಿಂದಲೂ ಬೆಟ್ಟಗುಡ್ಡಗಳಿಂದಲೂ ಕೂಡಿತ್ತು. ಈ ಪ್ರದೇಶದಲ್ಲಿ ವಾಸಿಸುತ್ತಿರುವಾಗ ಒಮ್ಮೆ ರಣಭೈರೇಗೌಡರ ಒಂದು ಮಗುವನ್ನು ಅತ್ತಿಮರಕ್ಕೆ ಜೋತು ಹಾಕಿದ್ದ ತೊಟ್ಟಿಲಲ್ಲಿ ಮಲಗಿಸಿದ್ದು, ಮಗುವಿನ ಮೇಲೆ ತೀಕ್ಷ್ಣವಾದ ಬಿಸಿಲು ಬಿದ್ದಿತ್ತು. ಆಗ ಆ ಅತ್ತಿಮರದಲ್ಲಿದ್ದ ಸರ್ಪ ಮಗುವಿಗೆ ತನ್ನ ಹೆಡೆಬಿಚ್ಚಿ ನೆರಳು ನೀಡಿತಂತೆ. ಹೀಗೆ ಹಾವು ಅತ್ತಿಮರದ ನೆರಳು ನೀಡಿದ್ದರಿಂದ ಈ ಊರಿಗೆ ಹಾವು ಅತ್ತಿ ಎಂದು ಹೆಸರಾಗಿ ಕ್ರಮೇಣ ಆವತಿ ಆಯಿತೆಂದು ಪ್ರತೀತಿ. ಇದಕ್ಕೆ ಸಂಬಂಧಿಸಿದಂತೆ ಆಹುತಿ, ಆವುತಿ, ಆವತಿ ಯಾಯಿತೆಂದು ಒಂದು ವಾದವಿದ್ದರೂ ಮೊದಲನೆಯ ಕತೆಗೆ ಹೆಚ್ಚು ಪ್ರಾಶಸ್ತ್ಯವಿರುವುದು ವೇದ್ಯ.
ಏಳು ಬೆಟ್ಟ ಹತ್ತಿ ನಾನು ಬಂದೆ ನಿನ್ನ ದರುಶನ ಪಡೆಯುವ ಸೌಭಾಗ್ಯಕ್ಕೆ. ಏಳು ಬೆಟ್ಟ ಹತ್ತಿ ನಾನು ಬಂದೆ ನಿನ್ನ ದರುಶನ ಪಡೆಯುವ ಸೌಭಾಗ್ಯಕ್ಕೆ. ಗೋಪುರ ಕಾಣಿದೆ ವೆಂಕಟೇಶ ಓ ಶ್ರೀನಿವಾಸ ಎಂಬ ಭಕ್ತರ ಕೂಗು ಕೇಳುತ್ತಿದೆ. ವೆಂಕಟೇಶ ಓ ಶ್ರೀನಿವಾಸ ಎಂಬ ಭಕ್ತರ ಕೂಗು ಕೇಳುತ್ತಿದೆ. ಗಾಳಿ ಗೋಪುರ ಕಂಡೆ ಭಕ್ತರ ಗುಂಪು ಕಂಡೆ, ಗಾಳಿ ಗೋಪುರ ಕಂಡೆ ಗುಂಪು ಕಂಡೆ. ಗೋವಿಂದ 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 ಗೋವಿಂದ. ಬೆಳಗ್ಗೆ ಎದ್ದು ಆ ಮಡಿಯ ಮುಟ್ಟು ನಿನ್ನ ದರುಶನಗಾಗಿ ಕಾದು ನಿಂತೆ. ಬೆಳಗ್ಗೆ ಎದ್ದು ಮಡಿಯನುಟ್ಟು ನಿನ್ನ ದರುಶನಕ್ಕಾಗಿ ತಾನು ನಿಂತೆ. ಪುಷ್ಕರಣಿಯಳ್ಮಿಂದು ಬಂದೆ ಪ್ರಖರ ಸುದ್ದಿ ಬಂದೆ, ಪುಷ್ಕರಣಿಯಳ್ಮಿಂದು ಬಂದೆ ಪ್ರಖರ ಸುದ್ದಿ ಬಂದೆ. ಗೋವಿಂದ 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 ಗೋವಿಂದ. ಪಟ್ಟಿಕಾಚಲವಾಡ ವೆಂಕಟರಮಣ ಸಂಕಟಹರಣ ಆಪತ್ಬಾಂಧವ ಗೋವಿಂದ ಗೋವಿಂದ.
ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯವು ಪುರಾಣ ಪ್ರಸಿದ್ಧ ಗೌತಮಗಿರಿಯಲ್ಲಿ ಏಕಶಿಲಾ ನಿರ್ಮಿತ ಪ್ರಕೃತಿದತ್ತವಾದ ಹಾಸು ಬಂಡೆಯ ಮೇಲೆ ಪೂರ್ವಾಭಿಮುಖವಾಗಿದ್ದು ಪ್ರಾಚೀನ ಶಿಲ್ಪಶಾಸ್ತ್ರಗಳಿಗೆ ಅನುಗುಣವಾಗಿ ನಿರ್ಮಾಣವಾಗಿದೆ. ಈ ದೇವಾಲಯವು ಹಲವು ಹಂತಗಳಲ್ಲಿ ಜೀರ್ಣೋದ್ಧಾರವಾಗಿದ್ದು ಸಾಕಷ್ಟು ವಿಸ್ತಾರವಾಗಿದೆ. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಮೂರು ಪುಷ್ಕರಣಿಗಳು ಇವೆ. ಶಂಕುತೀರ್ಥ, ಲಕ್ಷ್ಮೀತೀರ್ಥ, ಚಕ್ರತೀರ್ಥ. ಹಾಗೆ ಗೌತಮಾಶ್ರಮ, ಅಹಲ್ಯೆಗೆ ಪಾಪವಿಮೋಚನೆಯಾದ ಅಹಲ್ಯಾಶಿಲೆ, ದೀವಿಗೆ ಕಂಬ, ಸ್ವಾಮಿಪಾದ, ಹತ್ತಿರದಲ್ಲೇ ಇರುವ ಹನುಮ ಸನ್ನಿಧಿ, ಲಕ್ಕಮ್ಮ ದೇವರು ಅಂದರೆ ಕುರುಬ ಜನಾಂಗದವರ ದೇವತೆಯಾದ ಲಕ್ಕಮ್ಮನ ಆಲಯ, ಕುದುರೆ ಹೆಜ್ಜೆ, ಹೀಗೆ ಕೆಲವೊಂದು ಪುರಾಣಕ್ಕೆ ಸಂಬಂಧಿಸಿದ ಕುರುಹುಗಳು ಈಗಲೂ ಇವೆ.
ದೇವಸ್ಥಾನದ ಅರ್ಚಕರು ಹೇಳಿದ ಹಾಗೆ ದೇವಸ್ಥಾನದ ಸುತ್ತಮುತ್ತ ತೀರ್ಥದ ಸ್ಥಾನಗಳಿವೆ. ಇದು ಶಂಕುತೀರ್ಥ. ಬಹಳಷ್ಟು ವರ್ಷಗಳ ಇತಿಹಾಸ ಇರಬಹುದು ಈ ಬಿಲ್ವ ಮರಕ್ಕೆ. ಸನಾತನ ಧರ್ಮಕ್ಕೆ ಸಂಬಂಧಿಸಿದ ಬಹಳಷ್ಟು ವಿಷಯಗಳನ್ನು ಇಲ್ಲಿ ಕಲ್ಲಿನಲ್ಲಿ ಕೆತ್ತಿ ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಗೂ ಹಾಕ್ಕೊಂಡು ಹೋಗಿದ್ದಾರೆ. ಬಹಳಷ್ಟು ವಿಷಯಗಳಿದೆ. ವಸಂತ, ಗ್ರೀಷ್ಮ ಇವೆಲ್ಲ ಋತುಗಳು. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಋತುಗಳ ಬಗ್ಗೆ ಹೇಳ್ತೀವಲ್ಲ, ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು. ಹಾಗೆ ಸಹನೆ, ಸಮಾಧಾನ, ಶಾಂತಿ ಇಲ್ಲದ ಮನುಷ್ಯ ಏನೂ ಸಾಧಿಸಲಾರ.
ಎಂದು ತಿಳಿಯಿರಿ. ನಿಮ್ಮ ಸಂಸಾರದ ಗುಟ್ಟು ರಟ್ಟಾಗದಂತ ತಿಳಿಯಿರಿ. ಇಲ್ಲಿ ನೋಡಿ, ಓಂ ಜಗದ್ವಂದ್ಯಾಯ ನಮಃ, ಶ್ರೀ ಗೋವಿಂದಾಯ ನಮಃ, ಶಾಶ್ವತಾಯ ನಮಃ, ಶ್ರೀ ಓಂ ಪ್ರಭವೇ ನಮಃ, ಓಂ ಶೇಷಾದ್ರಿನಿಲಯಾಯ ನಮಃ, ದೇವಾಯ ನಮಃ, ಓಂ ಕೇಶವಾಯ ನಮಃ, ಓಂ ಮಧುಸೂದನಾಯ ನಮಃ. ಇಲ್ಲಿ ನೋಡಿ, 12 ರಾಶಿಗಳ ಬಗ್ಗೆ ಬಹಳ ವಿವರವಾಗಿದೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. 12 ರಾಶಿಗಳ ಬಗ್ಗೆ ಸಹ ತಿಳಿಸಿದ್ದಾರೆ. ಹಾಗೆ ತಿಮ್ಮರಾಯ ಸ್ವಾಮಿ ಅಂದರೆ ವೆಂಕಟೇಶ್ವರ ಶ್ರೀಹರಿಯ ಎಲ್ಲ ನಾಮಗಳನ್ನು ಸಹ ಇಲ್ಲಿ ಪ್ರತಿಯೊಂದು ಕಲ್ಲಿನ ಮೇಲೆ ಸಹ ಇದನ್ನ ಅಚ್ಚೊತ್ತಿದ್ದಾರೆ, ಅಮೃತ ಶಿಲೆಯಲ್ಲಿ ಹಾಕಿದ್ದಾರೆ. ಅಮೃತಾಯ ನಮಃ, ಮಾಧವಾಯ ನಮಃ, ಹಾಗೆ ಮುಂದಿನ ಕಾಲದಲ್ಲಿ ಓಂ ಗೋಪಾಲಾಯ ನಮಃ, ಪುರುಷೋತ್ತಮಾಯ ನಮಃ, ಸುಧಾಕರಾಯ ನಮಃ, ಯಾದವೇಂದ್ರಾಯ ನಮಃ. ಸಹಸ್ರ ನಾಮಗಳನ್ನ ಈ ಕಲ್ಲಿನಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದು ದೇವಸ್ಥಾನದಿಂದ ಕಲ್ಯಾಣಿ ತನಕ ಬರುವಂತಹ ದಾರಿ. ಈ ದಾರಿಯುದ್ದಕ್ಕೂ ಭಗವಂತನ ನಾಮಸ್ಮರಣೆಯನ್ನು ನಾವು ಮಾಡಿಕೊಂಡು ಬರಬಹುದು. ಇದು ನಾವು ಹೇಗೆ ತಿರುಪತಿ ವೆಂಕಟರಮಣ ತಿರುಮಲಕ್ಕೆ ಹೋಗುವಾಗ ದಾರಿಯಲ್ಲಿ ನಾವು ಹೇಗೆ ಭಗವಂತನ ನಾಮವನ್ನು ಸ್ಮರಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಅದೇ ತರ ಇಲ್ಲಿ same up to date same Kalyani ಸಹ ಅದೇ ತರ ಇದೆ. ಪ್ರತಿಯೊಂದು ಇಲ್ಲಿ ಇದೆ. ಯಾಕೆಂದ್ರೆ ಆವಾಗಲೇ ಅರ್ಚಕರು ಹೇಳಿದ ಹಾಗೆ ಯಾರಿಗೆ ಆಗಿನ ಕಾಲದಲ್ಲಿ ತಿರುಪತಿಯಷ್ಟು ದೂರ ಹೋಗೋದು ಬಹಳ ಕಷ್ಟ ಇದ್ದ ಸಾಧ್ಯವಂತಹ ಸನ್ನಿವೇಶದಲ್ಲಿ ಜನ ಇಲ್ಲಿಗೆ ಬಂದು ಭಗವಂತನಿಗೆ ಹರಕೆಗಳನ್ನೆಲ್ಲ ತೀರಿಸ್ತಾ ಇದ್ರು. ತಿರುಮಲಯ ಸ್ವಾಮಿ ಅವತಿ ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು. ನಾವು ಇಂದಿನ ಪುಣ್ಯ ದಿನದಂದು ಬಂದಿದ್ದೇವೆ, ಶನಿವಾರದ ದಿವಸ, ಹಾಗೂ ಬಹಳ ಶ್ರೇಷ್ಠವಾದ ದಿವಸ ಬಂದಿದ್ದೇವೆ ನಾವು. ಅಷ್ಟಲಕ್ಷ್ಮಿಯರು ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಗಜಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ. ಸಪ್ತ ಪ್ರತಿವ್ರತೆಯರು ತಾರಾ, ಮಂಡೋದರಿ, ಅನಸೂಯ, ಅಹಲ್ಯ, ಅರುಂಧತಿ, ರೇಣುಕಾ, ಸಾವಿತ್ರಿ. ವಿಷ್ಣುವಿನ ದಶಾವತಾರಗಳು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲ್ಕಿ.
ಇಲ್ಲಿ ನೋಡಿ, ಪಾಂಡುರಂಗನ ಭಕ್ತರುಗಳ ಬಗ್ಗೆ ತಿಳಿಸಿದ್ದಾರೆ. ಜ್ಞಾನದೇವ, ನಾಮದೇವ, ಮುಕ್ತಬಾಯಿ, ಪುಂಡಲೀಕ, ತುಕಾರಾಮ್, ಏಕನಾಥ, ಗೋರಕುಂಬಾರ, ಪುರಂದರದಾಸರು, ಸಮರ್ಥ ರಾಮದಾಸರು. ಸಪ್ತ ಋಷಿಗಳ ಬಗ್ಗೆ ಸಹ ಇಲ್ಲಿ ವಿವರ ಇದೆ. ವಸಿಷ್ಠ, ಕಶ್ಯಪ, ಗೌತಮ, ವಿಶ್ವಾಮಿತ್ರ, ಭಾರದ್ವಾಜ. ಇದು ಗೌತಮ ಕ್ಷೇತ್ರ ಎಂದು ಪ್ರಸಿದ್ಧಿಯಾದಂತಹ ಆವತಿ ಕ್ಷೇತ್ರ. ಇಲ್ಲಿ ನೋಡಿ, ಶ್ರೀ ವೆಂಕಟೇಶ್ವರನ, ಶ್ರೀಹರಿಯ ಭಕ್ತರ, ದಾಸರ ವರೇಣ್ಯರ ಹೆಸರುಗಳನ್ನು ಅವರ ಜೀವಿತಾವಧಿಯನ್ನು ತೋರಿಸಿದ್ದಾರೆ. ಕನಕದಾಸರು, ರಾಘವೇಂದ್ರ ಸ್ವಾಮಿಗಳು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಇವರ ಜೀವಿತಾವಧಿಯನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ, ಈ ವೇದಗಳ ಬಗ್ಗೆ ಸಹ ಇಲ್ಲಿ ವಿಸ್ತೃತವಾಗಿ ಬರೆದಿದ್ದಾರೆ. ಯಾವ ವೇದಕ್ಕೆ ಯಾರು, ಯಾವ ದೇವತೆ ಅಂತ ಹೇಳ್ಕೊಂಡು ಇಲ್ಲಿ ಬರೆದಿದ್ದಾರೆ. ಧನುರ್ಮಾಸದ ಈ ಪುಣ್ಯ ಪರ್ವಕಾಲದ ದಿನದಂದು ಈ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು. ಇನ್ನೊಂದು ವಿಶೇಷತೆ ಅಂದರೆ ಕನ್ನಡದ ಕವಿಗಳ ಬಗ್ಗೆ ಸಹ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪಂಪ, ಪೊನ್ನ, ಚಾವುಂಡರಾಯ, ರನ್ನ, ನಾಗವರ್ಮ, ದೇವರ ದಾಶಿಮಯ್ಯ, ಅಲ್ಲಮ ಪ್ರಭು, ಬಸವಣ್ಣ, ಜನ್ಮ, ಹರಿಹರ, ರಾಘವಾಂಕ, ಪದ್ಮಾರಸ. ನಾವಿಲ್ಲಿ ಪ್ರಧಾನ ಅರ್ಚಕರನ್ನು ಮಾತಾಡಿಸಿದಾಗ ನಮಗೆ ಅವರು ಬಹಳ ಖುಷಿಯಿಂದ, ಸಂತೋಷದಿಂದ ಆವತಿ ಶ್ರೀ ಗೌತಮಗಿರಿ ಕ್ಷೇತ್ರದ ಪರಿಚಯದ ಪುಸ್ತಕವನ್ನು ನಮಗೆ ಕೊಟ್ಟಿದ್ದಾರೆ. ಇದರಲ್ಲಿ ಈ ಕ್ಷೇತ್ರದ ಸುತ್ತಮುತ್ತ ಇರುವ ಕಲ್ಯಾಣಿಗಳ ಬಗ್ಗೆ ಸಹ ಎಲ್ಲ ಸವಿವರವಾಗಿದೆ ಈ ಪುಸ್ತಕದಲ್ಲಿ. ಅಂದರೆ ಬಹಳ ಪುರಾತನವಾದ ದೇವಸ್ಥಾನ, ಬಹಳ ಖುಷಿಯಾಯಿತು ನಾವು ಮಾತಾಡಿ. ನಮ್ಮ ತುಂಬ ಈ ಇಂದಿನ ದಿವಸ ಶನಿವಾರ ದಿವಸ ನಾವು ಬಂದಿದ್ದೇವೆ, ಪುನೀತರಾಗಿದ್ದೇವೆ ನಾವು ಇವತ್ತು.
ನಿನ್ನ ನಾಮವ ಭಜಿಸುವ ನಾಲಿಗೆ ಇನಿತೋ ಪಾವನ ರಂಗಯ್ಯ, ನಿನ್ನ ರೂಪವ ಪೊಗಳಲು ಪದವು.